ಟಿಪ್ಪುಗೂ ಧಾರವಾಡಕ್ಕೂ ಬಹಳ ನಂಟು. ಧಾರವಾಡದ ಶುಕ್ರವಾರ ಪೇಟೆಯ ವೆಂಕಟೇಶ್ ದೇವರ ಪ್ರತಿಷ್ಠಾಪನೆ ಟಿಪ್ಪುವಿನೇ ಮಾಡಿದ್ದು. ಟಿಪ್ಪು ಸುಲ್ತಾನ್ ಫಸ್ಟ್ ನಾವೀಗ ರಾಕೆಟ್ ಅಂತ launching, rocket launching in space technology Tipu Sultan ಆವಾಗಲೇ ಗ್ರಹಿಸಿದ. ಕರ್ನಾಟಕದಲ್ಲಿ ಪಾನ ನಿರೋಧವನ್ನು ಮೊಟ್ಟ ಮೊದಲಾಗಿ ಜಾರಿಗೆ ತಂದ ಶ್ರೇಯಸ್ಸು ಕೀರ್ತಿ ಟಿಪ್ಪು ಸುಲ್ತಾನಿಗೆ ಸಲ್ಲುತ್ತದೆ. ಟಿಪ್ಪುವಿನ ನೀತಿ ಧೋರಣೆ ಅದನ್ನು ತಪ್ಪಾಗಿ ಅರ್ಥೈಸಬಾರದು. ಮಹಾತ್ಮ ಗಾಂಧೀಜಿಯವರೇ ತಮ್ಮ ಯಂಗ್ ಇಂಡಿಯಾದಲ್ಲಿ ಟಿಪ್ಪುವಿನ ಧರ್ಮ ಸಮನ್ವಯತೆಯನ್ನು ಹೊಗಳಿ ಕೊಂಡಾಡಿದ್ದಾರೆ. ಆದರೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅದಕ್ಕೆ ಅವಕಾಶ ಇದ್ದಿಲ್ಲ. ಡೂಪ್ಲಿಕೇಟು ಅಥವಾ ಯಾವುದೇ ಅನೈತಿಕ ವ್ಯವಹಾರಕ್ಕೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅವ- ಅವಕಾಶ ಇರಲಿಲ್ಲ. ಏನಾಗ್ತದೆ, ಮುಂದೆ ಯಾವ ರೀತಿಯ ವ್ಯವಸ್ಥೆ ಆಗಬೇಕು ಅಂತ ಅದನ್ನು in advance he had you know understood the problem. ಅದರ ಸಲುವಾಗಿ ನಿಮ್ಮ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಇಲ್ಲಿ ಲೈನ್ ಬಜಾರ್ನಲ್ಲಿ ದೊಡ್ಡ ದಂಗೆ ವಿರೋಧ ಆಯಿತು, ಪಾನ ನಿರೋಧ.
ರೈತರ ಪಾಲಿನ ಮಣ್ಣಿನ ಮಗನೇ, ಕನ್ನಡ ನಾಡಿನ ಕಣ್ಮಣಿ ಕುವರನೆ, ರೇಷ್ಮೆ ನೂಲನು ನಾಡಿಗೆ ತೋಡಿಸಿದ.
ಈ ಟಿಪ್ಪು ಜಯಂತಿಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವಂತಹ ಜಾಗೀರ್ದಾರ್ ಸಾಹೇಬ್ರೆ, ಹಾಗೆ ಇದೀಗ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಮ್ಮ ಉದ್ಘಾಟನಾ ಭಾಷಣವನ್ನು ಮಾಡಿದಂತಹ ಲಿಂಗರಾಜ್ ಅಂಗಡಿ ಸಾಹೇಬ್ರೆ, ನನ್ನೊಂದಿಗೆ ಟಿಪ್ಪು ಸುಲ್ತಾನ್ ಬಗ್ಗೆ ಉಪನ್ಯಾಸ ನೀಡಲು ಆಗಮಿಸಿದಂತಹ ಶ್ರೀಮತಿ ಪ್ರಮೀಳಾ ಮೇಟಿ ಮೇಡಮ್ ಅವರೇ, ಶ್ರೀ ರಂಜಾನ್ ದರ್ಗಾ ಅವರೇ, ವೆಂಕಟೇಶ್ ಗೌಡ ಪಾಟೀಲ್ ಅವರೇ, ಶ್ರೀ ಗಂಗಾಧರ್ ದೊಡ್ಡವಾಡ್ ಅವರೇ, ಕುಮಾರ್ ಬೆಕ್ಕೇರಿ ಸಾಹೇಬ್ರೆ, ಹಾಗೆ ಮಹಾಂತೇಶ್ ನರಿಗಲ್ ಮತ್ತು ಇತರ ಸಂಘಟಕರೇ, ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅಥವಾ ಈ ಕಾರ್ಯಕ್ರಮ ಸಂಘಟಿಸಲು ಮುಖ್ಯ ಕಾರಣರಂತ ಎಂ ಕೆ ನದಾಫ್ ಹಾಗೂ ಅವರ ಮಗಳು ಮುಸ್ಕಾನ್ ನದಾಫ್, ಬಹಳ ದಿವಸದಿಂದ ಅವರು ನನಗೆ ಗಂಟು ಬಿದ್ದಿದ್ರು. ಟಿಪ್ಪು ಸುಲ್ತಾನ್ ಮೇಲೆ ಸರ್ ನೀವು ಉಪನ್ಯಾಸ ನೀಡಬೇಕು ಅಂತ ಮನೆಗೆ ಬಂದು ನನ್ನನ್ನು ಆಮಂತ್ರಿಸಿದ್ದಕ್ಕಾಗಿ ನದಾಫ್ ಅವರ ಕುಟುಂಬದವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ನೆಚ್ಚಿನ ವಿದ್ಯಾರ್ಥಿ ಮೊಹಮ್ಮದ್ ಅಲಿ ಗುಡುಭಾಯಿ ನೋವಿನ ಧ್ವನಿಯ ಸಂಪಾದಕರಾಗಿ ಅನೇಕ ಲೇಖನಗಳನ್ನು ಪ್ರಕಟಿಸಿದಂಥವರು, ಪುಸ್ತಕಗಳನ್ನು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಅನೇಕ ಮುಸ್ಲಿಮರ ಪಾತ್ರದ ಕುರಿತು ಗ್ರಂಥಗಳನ್ನು ರಚಿಸಿದವರು. ಅವರಿಗೆ ಅವರ ಈ ಪತ್ರಿಕೆ ನೋವಿನ ಧ್ವನಿ, ಅದರಲ್ಲಿ ನಂದು ಪ್ರಥಮ ಲೇಖನ ಟಿಪ್ಪು ಸುಲ್ತಾನನ ಜೀವನ ಹಾಗೂ ಸಾಧನೆಗಳನ್ನು ಪ್ರಕಟಿಸಿದರು. ಅದು ಏಪ್ರಿಲ್ ಎರಡ್ ಸಾವಿರದ ಹದಿನೇಳರಲ್ಲಿ. ಹಾಗೆ ನಾನು ಅನೇಕ ಈ ಅಂಜುಮನ್ ಸಂಸ್ಥೆಯಲ್ಲಿ ಕೂಡ ಹಿಂದೆ, ಬಹಳ ವರ್ಷ ಹಿಂದೆ ನಮ್ಮ ದಿಲ್ಶಾದ್ ಸಾಹೇಬ್ ಇದ್ದಾಗ, ಅದೇ ಪಠಾನ್ ಮೇಡಮ್ ಇವರೆಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳು ಅವರಿದ್ದಾಗ, ಈಗ ನಲವತ್ತು ಸರ್ ಇದ್ದಾರೆ. I I am associated with Anjuman College on some one or the other function. ಹಾಗೆ ಮೇಟಿ ಸಾಹೇಬ್ ಇದ್ದಾರೆ, ನಮ್ಮ ಹುಂಡೇಕಾರ್ ಸಾಹೇಬರು ನಮ್ಮ ನೆಚ್ಚಿನ ಹಳೆಯ ವಿದ್ಯಾರ್ಥಿ ಮತ್ತು ಇತರರು ಟಿಪ್ಪು ಅಭಿಮಾನಿಗಳು ಬಂದಿದ್ದೀರಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಿಮಗೆಲ್ಲರೂ ಇಂದಿನ ಈ ಟಿಪ್ಪು ಜಯಂತಿಯ ಶುಭಾಶಯ. ಅದಕ್ಕೆ ಹೇಳ್ತಾರಲ್ಲ, ಮಹಾನ್ ವ್ಯಕ್ತಿಗಳ ವೃತ್ತಾಂತವೇ ಇತಿಹಾಸ ಅಂತ. History is nothing but biography of great individuals, ನಮ್ಮ ಥಾಮಸ್ ಕಾರ್ಲೈಲ್ ಎಂಬ ಇತಿಹಾಸಕಾರ ಹೇಳಿದ. ಇದು ಟಿಪ್ಪು ಸುಲ್ತಾನನ ಜೀವನ ಚರಿತ್ರೆ ಸಾಧನೆಗೆ ಅಪ್ಲೈ ಆಗುತ್ತೆ. ಅವರು ಏನು ತಮ್ಮ ಹದಿನಾರು ಹದಿನೇಳು ವರ್ಷಗಳ ಆಳ್ವಿಕೆಯಲ್ಲಿ ಮಾಡಿರುವ ಸಾಧನೆ, ಹೆಜ್ಜೆ ಗುರುತುಗಳು ಇನ್ನೂ ಹಸಿರಾಗಿ ಉಳಿದಿದೆ. ಅಂದ್ರೆ ಬಹುಮುಖ ಸಂಸ್ಕೃತಿಯ ಆರಾಧಕ ಮತ್ತು ಪ್ರತಿನಿಧಿಯಾಗಿದ್ದ ಟಿಪ್ಪು ಸುಲ್ತಾನ್ ಅವನ ವಂಶಸ್ಥರು ನಿಮ್ಗೆ ಗೊತ್ತಿರಬಹುದು, ಸೂಫಿ ಸಂತ ಚಿಸ್ತಿ ಬಂಡೆ ನವಾಜ್ ಅವರ ವಂಶದವರು ಹೈದರ್ ಅಲ್ಲಿ. ಅದಕ್ಕಾಗಿ ಟಿಪ್ಪುವಿನಿಗೆ ಮೇಲಿಂದ ಮೇಲೆ ಅವರು ಉಪದೇಶ ಮಾಡುತ್ತಿದ್ದಂತೆ, ಧರ್ಮ ಸಮನ್ವಯತೆಯನ್ನು ಸಮನ್ವಯತೆಯನ್ನು ಕಾಪಾಡಿಕೊಳ್ಳಬೇಕು. ಹೈದರ್ ಇದರ ಅರ್ಥನೇ ಸಿಂಹ, ಟಿಪ್ಪು ಹುಲಿ, ತಂದೆ ಸಿಂಹ. ಈ ರೀತಿ ಅವರು ತಮ್ಮ ಆಳ್ವಿಕೆಯನ್ನು, ಅದರ ಪ್ರಭಾವವನ್ನು ಅವರು ತಮ್ಮ ಆಡಳಿತದಲ್ಲಿ ಬೀರಿದರು. ಮತ್ತು ಹೈದರ್ ಅಲಿ ಸತ್ತಾಗ ಟಿಪ್ಪು ಸುಲ್ತಾನ್ ಜಮಖಾನೆ ಮೇಲೆ ತಮ್ಮ ಅಧಿಕಾರವನ್ನು ಪಡೆದುಕೊಂಡ. ಅದಕ್ಕೆ ಸಿಂಹಾಸನ ಇದಿಲ್ಲ ಆವಾಗ.
ಆವಾಗ ಈ ಥ್ರೋನ್ ಅಂತ ಏನಂತೇವೆ, ಸಿಂಪಲ್ ಆಗಿ ಅವನು ತನ್ನ ಜಮಖಾನೆ ಮೇಲೆ ಅಧಿಕಾರ ಸ್ವೀಕಾರ ಮಾಡಿದ, ಅವನ ಅಧಿಕಾರ ಹಸ್ತಾಂತರ ಮಾಡಲಾಯಿತು. ಅದಕ್ಕೆ ನಾವು ಹೇಳಿದವಲ್ಲ, ಇಸ್ಲಾಂ ಅಂದ್ರೆ ಅರ್ಥನೇ ಸಿಂಪ್ಲಿಸಿಟಿ, ಎಲ್ಲರೂ ಸಿಂಪಲ್ ಇರ್ಬೇಕಾಗ್ತದೆ ಅಂತ. That is what is the real meaning. ಅದು ಹೇಳ್ತೀವಿ ನಾವು, ಇಸ್ಲಾಂ ಅಂದ್ರೆ ಪೀಸ್, ಶಾಂತಿ. ಇಸ್ಲಾಂ ಅರ್ಥನೇ ಇಸ್ಲಾಂ, ಶಾಂತಿ, ಪ್ರೀತಿ, ಇವೆಲ್ಲ ಅರ್ಥ ಕೊಡ್ತದೆ. ಅದಕ್ಕಾಗಿ ಟಿಪ್ಪು ಸುಲ್ತಾನ್, welcome sir. ಅದಕ್ಕಾಗಿ ಟಿಪ್ಪು ಸುಲ್ತಾನ್ ತನ್ನ ಸರ್ಕಾರವನ್ನು ಖುದಾದಾದ್ ಸರ್ಕಾರ ಅಂತ ಹೆಸರಿಟ್ಟ. ಖುದಾದಾದ್ ಸರ್ಕಾರ ಅಂದ್ರೆ ಗಾಡ್ ಗಿವನ್ ಕಿಂಗ್ಡಮ್. ತನ್ನ ಈ ರಾಜ್ಯ ಅಲ್ಲಾ ದೇವನು ನೀಡಿದಂತ, ನಿರ್ಮಾಣ ಮಾಡಿದಂತ ರಾಜ್ಯ, ಅದನ್ನು ನಾನು ಈಗ ಪಡೆದುಕೊಂಡಿದ್ದೇನೆ, ಅದಕ್ಕೆ ನಾನು ಖುದಾದಾದ್ ಸರ್ಕಾರ ಎಂದು ಹೆಸರಿಡ್ತೇನೆ ಅಂತ ಅವನು ಸಾರಿದ. ಹಾಗೆ ತನ್ನ ರಾಜ್ಯ ನ್ಯಾಯ, ಧರ್ಮ, ದೇವರನ್ನು ಅವಲಂಬಿಸಿದ ರಾಜ್ಯ ಎಂಬುದು ಟಿಪ್ಪುವಿನ ಇದಾಗಿತ್ತು. ಅವನ ಧರ್ಮ ಸಮನ್ವಯತೆ ಬಗ್ಗೆ ನಾವೇನೋ ಯಾರ್ಯಾರೋ ಬ್ರಿಟಿಷ್ ಇತಿಹಾಸಕಾರರು ಅಪಚಾರ ಮಾಡಿರ್ಬೋದು ಅಥವಾ ಏನೋ ತಪ್ಪ ಅಭಿಪ್ರಾಯ ಕೊಟ್ಟಿರ್ಬೋದು. ಆದರೆ ನಾವು ಇತಿಹಾಸದ ವಿದ್ಯಾರ್ಥಿ, ಪ್ರಾಧ್ಯಾಪಕನಾಗಿ, ಸಂಶೋಧಕನಾಗಿ ಈ ಸುಮಾರು ನಾವು ಮೂವತ್ತೈದು ನಲವತ್ತು ವರ್ಷ ಸೇವೆ ಮಾಡಿದ್ದೇನೆ, ನಾನು ಮಾಡ್ತಾ ಇದ್ದೇನೆ ಈಗ. ಅದು ಮೆಡಿಕಲ್ ಕಾಲೇಜಿನ ರಿಟೈರ್ಡ್ ಪ್ರೊಫೆಸರ್ ನಾನು. ಹೀಗಾಗಿ ಮೊದಲಿನಿಂದಲೂ ನಾವು ಟಿಪ್ಪುವಿನ ಬಗ್ಗೆ ಅನೇಕ ಸಾರ್ವಜನಿಕ ಉಪನ್ಯಾಸ ನೀಡಿದ್ದೆ. ಉದಾಹರಣೆಗೆ ಜವಳಿ ಸಾಹೇಬರು ಮೇಯರ್ ಇದ್ದಾಗ ಕೂಡ ಅವರು ಈ ರೀಗಲ್ ಟಾಕೀಸ್ ಸಮೀಪ ಸರ್ಕಲ್ ನಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಏರ್ಪಡಿಸಿದರು. ಆವಾಗ ಕೂಡ ನಾನು ದಾಖಲೆಯೊಂದಿಗೆ ಟಿಪ್ಪುನ ಸಾಧನೆಗಳನ್ನು ಇದು ಮಾಡಿದಾನೆ. ಜವಳಿ ಸಾಹೇಬರು ಬಹಳ ಆವಾಗ ಒಳ್ಳೆಯ ಕಾರ್ಯಕ್ರಮವನ್ನು ಏರ್ಪಡಿಸಿ, ಹಾಗೆ ನಂತರ ಅನೇಕ ಕಾರ್ಯಕ್ರಮ ಮಾಡಿದ್ದೇನೆ. ಅಲ್ಲಿ ಏನು ಕ್ಲಿಯರ್ ಮಾಡಬೇಕಾಗಿತ್ತಂದ್ರೆ, ಟಿಪ್ಪುವಿನ ನೀತಿ ಧೋರಣೆ ಅದನ್ನು ತಪ್ಪಾಗಿ ಅರ್ಥೈಸಬಾರದು, ಅದರ ವಿವಾದಕ್ಕೆ ಇಳಿಯದೆ ಅವರ ಸಾಧನೆಯನ್ನು ನಾವು ಮೆಚ್ಚಿಕೊಳ್ಳಬೇಕಾಗ್ತದೆ. ನಮ್ಮ ರಾಷ್ಟ್ರದ ಪಿತಾಮಹ ಮಹಾತ್ಮ ಗಾಂಧೀಜಿಯವರೇ ತಮ್ಮ ಯಂಗ್ ಇಂಡಿಯಾದಲ್ಲಿ ಟಿಪ್ಪುವಿನ ಧರ್ಮ ಸಮನ್ವಯತೆಯನ್ನು ಹೊಗಳಿ ಕೊಂಡಾಡಿದ್ದಾರೆ ಯಂಗ್ ಇಂಡಿಯಾ ಎಂಬ ಪತ್ರಿಕೆಯಲ್ಲಿ. ಅಂದಮೇಲೆ ನಾವೇನು ಮಹಾತ್ಮ ಗಾಂಧೀಜಿಯವರೇ ಅವರ ಸಾಧನೆಯನ್ನು ಮೆಚ್ಚಿಕೊಂಡಿದ್ದರು. ಹೀಗೆ ಇದ್ದಾಗ ನಾವು ಟಿಪ್ಪುವಿನ ಜೀವನ ಚರಿತ್ರೆ ಅಥವಾ ಸಾಧನೆಗಳನ್ನು ಸರಿಯಾಗಿ ಅರ್ಥೈಸ್ಕೊಂಡ್ರೆ ಅದು ಬಹಳ ಉಪಯೋಗ ಆಗ್ತದೆ ಅನ್ನೋ. ಎರಡನೇ ವಿಷಯ, ಟಿಪ್ಪುಗೂ ಧಾರವಾಡಕ್ಕೂ ಬಹಳ ನಂಟು.
ನೀ ಹೇಳ್ಬೋದು ಹ್ಯಾಂಗ್ರಿ ಅಂದ್ರೆ, ಅವ್ರು ಹೇಳುದು ಶ್ರೀರಂಗಪಟ್ಟಣ, ಬೆಂಗಳೂರು, ಮೈಸೂರಿನಲ್ಲಿ, ಧಾರವಾಡಕ್ಕೆ ಹೇಗೆ? ಟಿಪ್ಪು ಧಾರವಾಡದ ಮೇಲೆ ಕಿತ್ತೂರಿನಿಂದ ಧಾರವಾಡಕ್ಕೆ ಬಂದು ಧಾರವಾಡದ ಕೋಟೆಯನ್ನು ವಶಪಡಿಸಿಕೊಂಡಿದ್ದು ಅದು ಹದಿನೇಳುನೂರ ತೊಂಬತ್ನಾಲ್ಕರಲ್ಲಿ. ಹದಿನೇಳುನೂರ ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ, ಅಂದ್ರೆ ಅದಕ್ಕಿಂತ ಮುಂಚೆ ತೊಂಬತ್ತಾರರವರೆಗೆ ಧಾರವಾಡವು ಟಿಪ್ಪು ವಶದಲ್ಲಿತ್ತು. ಆವಾಗ ಟಿಪ್ಪು ನೋಡ್ತಾನಂತೆ ಧಾರವಾಡದ ಕೋಟೆ ಇದು ಒಂದ್ ಸ್ವಲ್ಪ ಏಳು ಸುತ್ತಿನ ಕೋಟೆ, ಬಹಳ ಎತ್ತರದಲ್ಲಿದ್ದಂತಹ ಕೋಟೆ. I think ಇದು ಅಂಜುಮನ್ ಇದು ಕೂಡ ಅದು ಕೋಟೆ ಆವರಣದಲ್ಲೇ ಬರ್ತದೆ. ಇನ್ನು ಅಷ್ಟು ದೊಡ್ಡದಾದ ಕೋಟೆ, ಬಟ್ ಅದಕ್ಕೆ ರಿಪೇರಿ ಬೇಕಂತ ಹೇಳಿ ಅದು ರಿಪೇರಿ ಮಾಡಬೇಕು ಅಂತ ಹೇಳಿ ಟಿಪ್ಪು ಸುಲ್ತಾನನು ಏಳು ಲಕ್ಷ ರೂಪಾಯಿ ಖರ್ಚು ಮಾಡಿ ಧಾರವಾಡ ಕೋಟೆ ಬುರುಜುಗಳನ್ನು ಕಟ್ಟಿದ ಅಂತ ಹೇಳ್ತಾರೆ. ಅದಕ್ಕೆ ಟಿಪ್ಪು ಬುರುಜ್ ಅಂತ ಕೂಡ ಹೆಸರು. ಅಷ್ಟು ಗಟ್ಟಿ ಮುಟ್ಟಾದ ಬುರುಜುಗಳನ್ನು ಕಟ್ಟಿ ಧಾರವಾಡ ಕೋಟೆಯ ರಕ್ಷಣೆಗೆ ಕೊಟ್ಟಿದ್ದ. ಮತ್ತು ಅವರ ಸೋದರಳಿಯ ಬದ್ರು ಜಮಾಲ್ ಖಾನ್ ಇದರ ಇನ್ಚಾರ್ಜ್ ಮಾಡಿ, ಮತ್ತು ದಿವಾನ್ ಹರಿದಾಸ್ ಪಂತ್ ಎಂಬ ಹಿಂದೂ ಬ್ರಾಹ್ಮಣನನ್ನು ಅವರನ್ನು ದಿವಾನ್ ಅಂತ ನೇಮಿಸಿದ. ಅವರಿಬ್ಬರು ಧಾರವಾಡ ಕೋಟೆಯ ಆಡಳಿತವನ್ನು ನಡೆಸಿದರು. ಇದು ನಮಗೆ ಎಲ್ಲಿ ಗೊತ್ತಾಗ್ತಂದ್ರೆ ಪುಣೆಯ ಪತ್ರಾಗಾರದಲ್ಲಿರುವ ಮೋಡಿ ದಾಖಲೆಗಳು. ಈ ಮರಾಠಿ ಮೋಡಿ ದಾಖಲೆಗಳಲ್ಲಿ ಈ ಏನಂತಾರೆ ತಾಳೆ ಬಂದ್ ಅಂತ ಬರ್ತದೆ. ತಾಳೆ ಬಂದು ಕೈಫಿಯತ್ತುಗಳು ಟಿಪ್ಪು ಸುಲ್ತಾನ್ ಕಾಲದ್ದು ಇನ್ನೂ ಇದ್ದಾವ್ರಿ. ಅದು ಕರ್ನಾಟಕ ಜಮಾ ಸೆಕ್ಷನ್ ಅಂತಿದೆ ಪುಣೆ ಪತ್ರಾಗಾರದಲ್ಲಿ. ಅಲ್ಲಿ ಕರ್ನಾಟಕ ಜಮಾ ಸೆಕ್ಷನ್ ನಲ್ಲಿ ಟಿಪ್ಪುವಿನ ಎಲ್ಲ ದಾಖಲೆಗಳನ್ನು ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. ನೀವು ಹೋಗಿ ನೋಡಬಹುದು, ಅಥವಾ ಆ ಅದು ಎಲ್ಲ ತರ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅಲ್ಲಿ ರೂಲ್ಸ್ ಇದ್ದಾವೆ, ಪರ್ಮಿಷನ್ ತಗೊಳ್ಬೇಕಾಗ್ತದೆ. ಅವ್ರು ಹೀಗೆ ನೋಡ್ಲಿಕ್ಕೆ ಕೊಡೋದಿಲ್ಲ. ನಾವು ಯಾವುದೇ ಸಂಸ್ಥೆಯಿಂದ ಹೋಗ್ಬೇಕಾಗ್ತದೆ, ಅದಕ್ಕೆ ಅಥಾರಿಟಿ ಬೇಕಾಗ್ತದೆ. ಆದ್ರಿಂದ ಅದನ್ನು ನೋಡಬೇಕು, ಓದಬೇಕಂದ್ರೆ ಮೋಡಿ ಬರಬೇಕು. ಮೋಡಿಗಳು ಇಲ್ಲದ್ರೆ ಏನು ಉಪಯೋಗ ಇಲ್ಲ. ಅದನ್ನು ರುಮಾಲುಗಳಲ್ಲಿ ಕಟ್ಟಿಟ್ಟಿದ್ದಾರೆ, ಅದಕ್ಕೆ ರುಮಾಲ್ ಅಂತೇಳಿ. ಬಟ್ ಪ್ರತಿ ರುಮಾಲಿಗೆ ಒಂದೊಂದು ನಂಬರ್ ಕೊಟ್ಟಿದ್ದಾರೆ. ರುಮಾಲ್ ಒನ್, ರುಮಾಲ್ ಟು, ರುಮಾಲ್. ಸೊ ಒಂದರಿಂದ ಅರವತ್ತು, ಎಪ್ಪತ್ತು, ಎಂಬತ್ತು, ನೂರ ತನಕ ಟಿಪ್ಪು ಸುಲ್ತಾನನ ದಾಖಲೆಗಳಿದ್ದಾವೆ. ಅವು ಇನ್ನು they are untouched and not studied by anybody. ಅದು ನಾನು ಧಾರವಾಡದ ಮೇಲೆ ಪಿ ಎಚ್ ಡಿ ಮಾಡುವಾಗ ಅದನ್ನು ನೋಡಬೇಕಾಗಿತ್ತು, ಆದ್ರೆ ಅದು ವಿವರಗಳನ್ನು ಪಡೆಯಲಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಆದ್ರಿಂದ ನಾವು ಈ ಕರ್ನಾಟಕ ಇತಿಹಾಸ ಸಂಶೋಧಕ ಮಂಡಳ ಅಂತ ಇದೆಯಲ್ಲ, ಈ ಜುಬ್ಲಿ ಸರ್ಕಲ್ ಅಂತ, ಅದರ ಚೇರ್ಮನ್ ಒಬ್ಬ I F S ಅಧಿಕಾರಿ ಚೇರ್ಮನ್ ಆಗಿದ್ದಾರೆ, ಗಿರಿಧರ್ ಕಿನ್ನಾಳ ಅಂತೇಳಿ. ಅವ್ರಿಗೆ ಒಂದು ಪ್ರಾಜೆಕ್ಟ್ ಹಾಕಿದ್ದಾರೆ. ನಾನು ಅವರಿಗೆ ಕೆಲವು ಇದನ್ನು ಮಾಹಿತಿ ಕೊಟ್ಟಿದ್ದೇನೆ. ಟಿಪ್ಪು ಸುಲ್ತಾನ್, ಕಿತ್ತೂರು ಚೆನ್ನಮ್ಮ, ಟಿಪ್ಪು ಸುಲ್ತಾನ್ ಮತ್ತು ಇತರ ಎಲ್ಲ ಸಂಸ್ಥಾನಿಕರ ಸವಣೂರು ನವಾಬು ಅವರ ಎಲ್ಲ ದಾಖಲೆಗಳನ್ನು ನಾವು ಡಿಜಿಟಲೀಕರಣ ಮಾಡಿ ಡಿಜಿಟಲೀಕರಣ ಮಾಡಿ ಅದನ್ನು ಇಲ್ಲಿ ಸಂಗ್ರಹಿಸಲಿಕ್ಕೆ ನಾವು ಪ್ರಾಜೆಕ್ಟ್ ಮಾಡಿದ್ದೇವೆ. ಮಹಾರಾಷ್ಟ್ರ ಸರ್ಕಾರದ ಡೈರೆಕ್ಟರ್ ಅವರು ಒಪ್ಪಿಗೆ ನೀಡಿದ್ದಾರೆ. ಇನ್ನು ಅದಕ್ಕೆ ಕೆಲಸ ಸ್ಟಾರ್ಟ್ ಆಗಬೇಕಾಗಿದೆ. ಅದಕ್ಕಾಗಿ ನಾವು ಗಿರಿಧರ್ ಕಿನ್ನಾಳ ಸಾಹೇಬರಿಗೆ ಧನ್ಯವಾದವನ್ನು ಹೇಳಬೇಕು. ಯಾಕಂದ್ರೆ ಅದು ಜೆರಾಕ್ಸ್ ತಗೊಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ, ವೆರಿ ಕಾಸ್ಟ್ಲಿ. ಅವರು ಚಾರ್ಜ್ ಬಹಳ ಇರ್ತದೆ. ಜೆರಾಕ್ಸ್ ಮಾಡಿ ಅಷ್ಟು ರುಮಾಲುಗಳನ್ನು ಜೆರಾಕ್ಸ್ ಮಾಡಿ ತಗೊಂಡದ್ದು ಬಹಳ ಏನು ಕಷ್ಟದ ಕೆಲಸ ಆಯ್ತು. ಆ ಚಾರ್ಜ್ ಕೂಡ ಬಹಳ ಆಗ್ತದೆ. ಡಿಜಿಟಲೀಕರಣ ಮಾಡಿ ಅವೆಲ್ಲ ಸಂಗ್ರಹಿಸಿ ನಾವು ಇಲ್ಲಿ ತಂದ್ರೆ ಕಿತ್ತೂರು ಚೆನ್ನಮ್ಮ ಆಗಲಿ, ಟಿಪ್ಪು ಸುಲ್ತಾನ್ ಆಗಲಿ, ಸವಣೂರು ನವಾಬ್ ಮತ್ತು ಇತರ ದಾಖಲೆಗಳನ್ನು ಸಂಶೋಧಕರು, ವಿದ್ಯಾರ್ಥಿಗಳು ಅದನ್ನು ತಿಳ್ಕೊಳ್ಳಬಹುದು. ಅದಕ್ಕಾಗಿ ನಾವು ಟ್ರೈನಿಂಗ್ ಸುಧಾ ಶುರು ಮಾಡಿದ್ದೇವೆ. ಕರ್ನಾಟಕ ಇತಿಹಾಸ ಸಂಶೋಧಕ ಮಂಡಳಿ ನಲವತ್ತಾರು ಸಾವಿರ ಮಗ ಕೂಡ ಅಟೆಂಡ್ ಆಗಿದ್ದಾರೆ ಕೋರ್ಸಿಗೆ. ಅನೇಕರು ಇಲ್ಲಿ ಅಲ್ಲಿ ಅಟೆಂಡ್ ಆಗ್ತಾ ಇದ್ದಾರೆ. ಅವರಿಗೆ ಮೋಡಿ ಇದು ಬಹಳ ಸ್ವಲ್ಪ ಕ್ಲಿಷ್ಟ, ಏನೋ ಅದು ಮೋಡು ಲಿಹಿಣಿ, ಮೋಡಿ ಸ್ಕ್ರಿಪ್ಟ್ ಲಿಟಲ್ ಡಿಫಿಕಲ್ಟ್, ಅದಕ್ಕೆ ಬಹಳ ಪ್ರಾಕ್ಟೀಸ್ ಬೇಕಾಗ್ತದೆ. ಅಲ್ಪ ಸ್ವಲ್ಪ ಹಿಂದಿ, ಮರಾಠಿ ಮತ್ತು ಉರ್ದು, ಪರ್ಷಿಯನ್ ಮಿಶ್ರಿತ ಭಾಷೆ. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅರ್ಧ ಅರ್ಧ ಪರ್ಷಿಯನ್ ಇದಾವೆ. ನಂತರ ಉರ್ದು, ಕನ್ನಡ ಮತ್ತು ಫ್ರೆಂಚ್ ಲೆಟರ್ಸ್ ಬೇರೆ ಬೇರೆ. ಫ್ರೆಂಚ್ ಲೆಟರ್ಸ್ ಏನಿದಾವೆ, ಟಿಪ್ಪು ಸುಲ್ತಾನ್ ಮತ್ತು ಫ್ರಾನ್ಸ್ ಫ್ರಾನ್ಸ್ ಎಂಪರರ್ ಆವಾಗ ಲೂಯಿಸ್ ಲೂಯಿಸ್ ಫೋರ್ಟೀನ್ ಅವನ ಕಾಲದ ಈ ಪತ್ರ ವ್ಯವಹಾರ ಸುಮಾರು ಸಾವಿರದ ಒಂಬೈನೂರು ಪತ್ರಗಳು ಇನ್ನು ಫ್ರಾನ್ಸ್ ಆರ್ಕೈವ್ಸ್ ನಲ್ಲಿದ್ದಾವೆ. ಅದನ್ನು ತರಬೇಕು ಅಂತ ಹೇಳಿ ಜೆ ಪಟೇಲ್ ಮಿನಿಸ್ಟರ್ ಇದ್ದಾಗ ಆ ನಮ್ಮ ಆಗಿನ ಕಾರ್ಮಿಕ ಮಂತ್ರಿ ಹಿಂಡಸಗೇರಿ ಸಾಹೇಬರು ಅದಕ್ಕೆ ಇಂಟ್ರೆಸ್ಟ್ ತಗೊಂಡು ಅದನ್ನು ಪತ್ರ ವ್ಯವಹಾರ ಮಾಡಿದ್ರು. ಅದು ಮುಂದೆ ಏನಾಯ್ತು ಗೊತ್ತಾಗಲಿಲ್ಲ ನಮಗೆ. ಅವು ಕರ್ನಾಟಕ ಬೆಂಗಳೂರು ಆರ್ಕೈವ್ಸ್ ತಂದಿಡಬೇಕು ಅಂತ ಪ್ಲಾನ್ ಆಗಿತ್ತು. ಹೀಗೆ ಟಿಪ್ಪು ಸುಲ್ತಾನ್ ಕಾಲದ ಡಾಕ್ಯುಮೆಂಟ್ಸ್, ವಿಶೇಷವಾಗಿ ಕೈಫಿಯತ್. ಕೈಫಿಯತ್ ಅಂದ್ರೆ ಇದರ ವಿವರಣೆ, ಕ್ವೆಶನ್ ಅಂಡ್ ಆನ್ಸರ್ ವಿವರಣೆ. ಈ ಇನಾಮದಾರರು, ಜಾಗೀರ್ದಾರರು ಮತ್ತು ಇತರ ಸಂಸ್ಥಾನಿಕರು ಅವರಿಗೆ ಹೇಗೆ ಇನಾಮ್ ಬಂತು ಅದನ್ನು ವಿವರಣೆ ಕೊಡುವಂತಹ ದಾಖಲೆ ಕೈಫಿಯತ್. ಹಾಗೆ ಹೇಳ್ತಾರೆ, ಧಾರವಾಡದ ಮೇಲೆ ಏನು ಟಿಪ್ಪು ಸುಲ್ತಾನ್ ಇಲ್ಲಿ ಏನ್ ಮಾಡಿದಾಗ ಎಲ್ಲಾ ಇಂಪ್ರೂವ್ಮೆಂಟ್ ಮಾಡಿದಂತೆ ಹೇಳ್ತಾರೆ. ಅದು ರಸ್ತೆ, ಮಾರ್ಕೆಟ್ಗಳು ಮತ್ತು ಟಂಕಸಾಲೆ. ಟಂಕಸಾಲೆ ಅಂತ ಗೊತ್ತಲ್ಲ, ಮಿಂಟ್ ಅಂತ, ನಾಣ್ಯಗಳನ್ನು ಮುದ್ರಿಸುವಂತ ಆ ಸ್ಥಳ ಅಥವಾ ಆಫೀಸ್, ಕಚೇರಿ. ಅದನ್ನು ಈ ನಮ್ಮ ಈಗಿನ ಸಿವಿಲ್ ಹಾಸ್ಪಿಟಲ್ ಸುತ್ತಮುತ್ತಲ ಆ ಒಂದು ಏರಿಯಾದಲ್ಲಿ ಇತ್ತಂತ. ಅದು ಮೊದಲು ಪೇಶ್ವೆಯರ ಕಾಲ ಇತ್ತು. ಆದ್ರೆ ಪೇಶ್ವೆಯರ ಅಲ್ಲಿ ಟಂಕಸಾಲೆ ಸರಿಯಾಗಿ ನಡೀಲಿಲ್ಲ, ಯಾಕಂದ್ರೆ ಡೂಪ್ಲಿಕೇಟ್ ನಾಣ್ಯಗಳು ಹೊರಡಕ್ಕೆ ಶುರು ಆಗ್ತವೆ. ಆದ್ರೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅದಕ್ಕೆ ಅವಕಾಶ ಇದ್ದಿಲ್ಲ. ಡೂಪ್ಲಿಕೇಟು ಅಥವಾ ಯಾವುದೇ ಅನೈತಿಕ ವ್ಯವಹಾರಕ್ಕೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅವಕಾಶ ಇದ್ದಿಲ್ಲ. ಬಹಳ ಉಗ್ರ ಶಿಕ್ಷೆ ಆಗ್ತಿತ್ತು ತಪ್ಪು ಮಾಡಿದವರಿಗೆ. ಆದ್ರಿಂದ ಎಲ್ಲರೂ ಭಯ ಪಡುತ್ತಿದ್ರು, ಏನೂ ತಪ್ಪು ಮಾಡಬಾರದು, ಸರಿಯಾಗಿ ನಾಣ್ಯಗಳನ್ನು ಮುದ್ರಿಸಿ ಆ ನಾಣ್ಯಗಳೇ ಅದಕ್ಕೆ ನಾ ಹೇಳಿದ್ನಲ್ಲ, ಧಾರವಾಡಕ್ಕೆ ಒಂದು ಖುರ್ಷಿದ್ ಸವಾದ್ ಮತ್ತು ಕೋಟೆಗೆ ಹೆಸರಿಟ್ಟಿದ್ದ ಖುರ್ಷಿದ್ ಸವಾದ್ ಅಂತ. ಖುರ್ಷಿದ್ ಸವಾದ್ ಅಂದ್ರೆ ಸೂರ್ಯನ ನೆರಳು ಬೀಳುವಂತ ಸ್ಥಳ. ಖುರ್ಷಿದ್ ಸವಾದ್ ಅಂತ ಧಾರವಾಡಕ್ಕೆ ಹೆಸರಿಟ್ಟಿದ್ದ ಟಿಪ್ಪು ಸುಲ್ತಾನ್. ಮತ್ತು ಅದೇ ಹೆಸರಿನಲ್ಲಿ ಟಂಕಸಾಲೆಯನ್ನು ಸ್ಥಾಪಿಸಲಾಯಿತು, ಖುರ್ಷಿದ್ ಸವಾದ್ ಮಿಂಟ್ ಅಂತ. ಅದು ಆ ದಾಖಲೆಯಲ್ಲಿದೆ, standard catalogue of world coins. ಇದು ಅದರಲ್ಲಿ ಪ್ರಿಂಟ್ ಆಗಿದೆ ಟಿಪ್ಪು ಸುಲ್ತಾನನ ನಾಣ್ಯಗಳು ಅಲ್ಲ ಚಿತ್ರ, ಭಾವಚಿತ್ರ ಅಂತೀವಲ್ಲ, ಆ ಒಂದು ಕಾಪಿ ನನ್ನ ಹತ್ರ ಇದೆ. ಇದನ್ನ ಹೇಳ್ಬಹುದು. ಅಲ್ಲಿ ಮೇಲೆ ಬರೆದಾರೆ ಖುದ ಖುರ್ಷಿದ್ ಸವಾದ್ ಮಿಂಟ್ ಧಾರವಾಡ ಅಂತೇಳಿ ಇದಕ್ಕೆ ಬರೆದಿದ್ದಾರೆ. ಪೈಸೆ, ಫನಂ, ಪಗೋಡ ಅಂಡ್ ಇವು ನಾಣ್ಯಗಳು, ರುಪಿ, ಅವುಗಳನ್ನು ಮುದ್ರಿಸಲಾಗಿತ್ತು ಧಾರವಾಡದಲ್ಲಿ. ಹೀಗಾಗಿ ಆಗಿನ ಕಾಲದ ವ್ಯವಹಾರ, ವಾಣಿಜ್ಯ ಮತ್ತು ಈ ಮಾರುಕಟ್ಟೆ ವ್ಯವಸ್ಥೆ ಬಹಳ ಸುವ್ಯವಸ್ಥಿತ ನಡೆ ನಡೀತಿತ್ತು ಅಂತ ನಮ್ಮ ದಾಖಲೆಗಳಿಂದ ನೋಡಿದ್ದೇವೆ ನಾವು. ಅದೇ ದಾಖಲೆ ಸಹಿತ ಹೇಳ್ತಾ ಇದ್ದೇನೆ ನಾವು, ಹೀಗೆ ಗೆಸ್ ಮಾಡಲಿಲ್ಲ. ಆ ದಾಖಲೆಗಳಲ್ಲಿ ಟಿಪ್ಪು ಸುಲ್ತಾನ್ ಯಾವ ರೀತಿ ಆ ವ್ಯವಸ್ಥಿತವಾಗಿ ಅದಕ್ಕೆ ಯಾವುದೇ ಸ್ಕೋಪ್ ಕೊಡದೆ ಆ ಒಂದು ವ್ಯವಸ್ಥೆಯನ್ನು ಜಾರಿಗೆ ತಂದದ್ದು ಅದು ನಾವು ನೋಡುತ್ತೇವೆ. ಹಾಗೆ ಈ ಇದನ್ನು ನಾಣ್ಯಗಳು ಚಿತ್ರ ಜಸ್ಟ್ ಫಾರ್ your. ಹಾಗೆ ಧಾರವಾಡದಲ್ಲಿ land measurement first time introduce ಮಾಡಿದ್ದು ಟಿಪ್ಪು ಸುಲ್ತಾನ್. ಏನೋ ಭೂಮಾಪನ ವ್ಯವಸ್ಥೆ ಮೊದಲು ಅಕ್ಬರ್ ಕಾಲದಲ್ಲಿ ಇತ್ತು ಅದು. ಅದು ಆದರೆ ಅಷ್ಟು ವ್ಯವಸ್ಥಿತವಾಗಿ ಇದ್ದಿಲ್ಲ, ಅನೇಕ ಲೋಪದೋಷಗಳಿದ್ವು ಅದರಲ್ಲಿ. ಆದರೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ ಲ್ಯಾಂಡ್ ಮೆಜರ್ಮೆಂಟ್ ಅದಕ್ಕಂತಾನೆ ಹೇಳ್ಬೋದು, ಗಜ ಮೋಚಣಿ ಎಂಬ ರಾಡ್ ಅಂತ ಚೈನ್ ಅಂತೀವಿ. ಈಗ ಈ ಸರ್ವೆ ಮಂದಿ ಎಲ್ಲ ಚೈನ್ ಉಪಯೋಗಿಸ್ತಾರೆ, ಯಾರೋ ಸರ್ವೆ ಡಿಪಾರ್ಟ್ಮೆಂಟ್ ಇದ್ದವ್ರಿಗೆ ಗೊತ್ತಿಲ್ಲ. ಆ ಚೈನಿನಿಂದ ಮೆಜರ್ಮೆಂಟ್ ಭೂಮಿಯನ್ನು ಅಳೆಯುವಂತಹ ಪದ್ಧತಿ, ಅದರಲ್ಲಿ ಏನು ಮಿಸ್ಟೇಕ್ ಇರುವುದಿಲ್ಲ, ಲೋಪದೋಷವಿಲ್ಲ ಅಂತ ಆ ರೀತಿಯ ಒಂದು ವ್ಯವಸ್ಥೆಯನ್ನು ಗಜ ಮೋಜಣಿ, ಗಜ ಅಂದ್ರೆ ಮೂರು ಫೂಟದ ಒಂದು ಇದು, ಅದಕ್ಕೆ ಗಜ ಅಂತ ಹೇಳೋದು. ಅಂತಹ ಒಂದು ವ್ಯವಸ್ಥೆಯನ್ನು ಟಿಪ್ಪು ಸುಲ್ತಾನ್ ಅದನ್ನು ಜಾರಿಗೆ ತಂದ. ಆ ಮೂವತ್ಮೂರು ಇಂಚಿನ ಗಜ ಮೋಜಣಿ ಮೆಜರ್ಮೆಂಟ್. ಹಾಗೆ ಕೈಫಿಯತ್ ನಂಬರ್ ಸೆವೆಂಟಿ ಏಟ್, ಈ ಕೈಫಿಯತ್ ಏನ್ ಹೇಳ್ತಂದ್ರೆ ಧಾರವಾಡದ ಶುಕ್ರವಾರ ಪೇಟೆಯ ವೆಂಕಟೇಶ್ ದೇವರ ಪ್ರತಿಷ್ಠಾಪನೆ ಟಿಪ್ಪುವಿನೇ ಮಾಡಿದ್ದು. ಅದು ಸ್ಪಷ್ಟವಾಗಿ ನಮೂದು ಮಾಡಲು. ಧಾರವಾಡದ ಶುಕ್ರವಾರ ಪೇಟೆ ಅಂದ್ರೆ ಹೊಸ ನಲ್ಲಿ ಶುಕ್ರವಾರ ಪೇಟೆ ಅನ್ನೋದು, ಅಲ್ಲಿ ಈ ವೆಂಕಟೇಶ್ ದೇವರ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅದರ ಪೂಜಾ ವ್ಯವಸ್ಥೆ, ಬರೀ ಪ್ರತಿಷ್ಠಾಪನೆ ಅಷ್ಟೆಲ್ಲ ಪೂಜಾ ಪುರಸ್ಕಾರ ಇತ್ಯಾದಿ ಮಾಡಲಿಕ್ಕೆ ನವಲೂರು ಗ್ರಾಮದ, ಅಂದ್ರೆ ಮೌಜೆ ನವಲೂರು ಅಂತ ಬರ್ತದೆ ದಾಖಲೆ. ಮೌಜೆ ಅಂದ್ರೆ ಗ್ರಾಮ, ಏನು ಈಗಲೂ ಆ ಪದವನ್ನು ಬಳಸ್ತಾರಲ್ಲ, ಮೌಜೆ ಅಂದ್ರೆ ಗ್ರಾಮ, ವಿಲೇಜ್. ಮೌಜೆ ನವಲೂರು ಗ್ರಾಮದ ಒಂದು ಬ್ಯಾಳ ಜಮೀನು, ಒಂದು ಬ್ಯಾಳ ಅಂದ್ರೆ ನಾಲ್ಕು ಎಕರೆ, ಒಂದು ಬ್ಯಾಳ ಅಂದ್ರೆ ನಾಲ್ಕು ಎಕರೆ ಜಮೀನನ್ನು ದಾನ ಮಾಡಲಾಗಿತ್ತು. ಆಗ ರಾಮಚಂದ್ರಾಚಾರ್ಯ ವ್ಯಾಸಮುದ್ರೆ ಆ ಗುಡಿಯ ಪೂಜಾರಿಯಾಗಿದ್ದ. ವ್ಯಾಸಮುದ್ರೆ ಫ್ಯಾಮಿಲಿ ಅವರು ಇನ್ನೂ ಇದ್ದವು ಕೆಲವು, ಕೆಲವರು ಪೂನಾಮಿಣ ಆ ಕಡೆ ಹೋಗ್ಬಿಟ್ಟವ್ರೆ ಹಿಂದಿನ ಕಾಲದಲ್ಲಿ. ಅವರು ಪೂಜಾರಿಯಾಗಿದ್ದರು. ಇದನ್ನು ಅವರು ಸುವ್ಯವಸ್ಥಿತ ರೂಪದಲ್ಲಿ ಮಾಡಬೇಕು ಅಂತ ಪೂಜೆ ಕೂಡ ಪ್ರತಿಷ್ಠಾಪನೆ ಮಾಡಿ ಕೂಡ ಅದರ ಅಭಿಷೇಕ ದ ಮತ್ತು ಬತ್ತಿ ಇಡೋದು, ದೀಪ ದಾನ ಎಲ್ಲ ಮಾಡೋದು, ಬಡವರಿಗೆ ಅನ್ನದಾನ ಎಲ್ಲ ಮಾಡೋದು ಮಾಡಬೇಕು. ಆ ಜಮೀನನ್ನು ಉತ್ಪನ್ನವನ್ನು ತಗೊಂಡು ದೇವರಿಗೆ ಕೊಟ್ಟಿದ್ರಿಂದ ಅದೇ ರೀತಿ ವ್ಯವಸ್ಥಿತ ರೂಪವಾಗಿ ಮಾಡಲಿಕ್ಕೆ ಅದನ್ನು ಅವನು ಮಾಡಿದ. ಮತ್ತು ಅದರ ಮೇಲ್ವಿಚಾರಣೆ ಪಟೇಲ್ ಶಾನ್ಭೋಗ್ ಮಾಡಬೇಕು. ಒಳ್ಳೆ ಪಟೇಲ್ ಅಂತಿದ್ರು, ಪಟೇಲ್ ಶಾನ್ಭೋಗ್. They should see that the grant is properly utilised for that purpose. ಯಾವ ಉದ್ದೇಶಕ್ಕಾಗಿ ಆ ಇನಾಮ್ ಕೊಟ್ಟಿದ್ರು ಅದನ್ನು ಸರಿಯಾಗಿ ಮುಂದೆ ಅದರ ಮೇಲ್ವಿಚಾರಣೆ ಕೂಡ ಟಿಪ್ಪು ಅದನ್ನು ನೋಡ್ತಿದ್ದ. He is a very meticulous in seeing the you know day to day administrative measures or steps taken by the officials. ಹಾಗೆ ನಾನು ಬಹಳ ಆಯ್ದುಕೊಳ್ಬಹುದು, ನಮ್ಮ ಸಮಯ ಹದಿನೈದು ನಿಮಿಷ ಅಂತ ಹೇಳಿದ್ದಾರೆ. ಆದ್ರೆ ನಾನು ನಮ್ಮ ಮೀಟಿಂಗ್ ಮೇಡಮ್ ಅವರು ಅವರು ಹೇಳೋರಿದ್ದಾರೆ. ನಾನು ಮತ್ತೆ ಹೆಚ್ಚು ಅಂತ ಮತ್ತೆ ಐದು ನಿಮಿಷ ಮುಗಿಯುವುದಾ? ಓಕೆ. ಈಗ ವಿದ್ಯಾವಂತನು ಜ್ಞಾನ ಪಿಪಾಸುವಾಗಿದ್ದ ಟಿಪ್ಪು ಸುಲ್ತಾನ್ ಅವನು ತನ್ನ ಕಾಲಕ್ಕಿಂತ ಬಹಳ ಮುಂದುವರೆದಂತ ಕಂಡುಬರುವುದು ನಮಗೆ. He was a visionary. ಮುಂದೆ ಏನಾಗ್ತದೆ, ಮುಂದೆ ಯಾವ ರೀತಿಯ ವ್ಯವಸ್ಥೆ ಆಗಬೇಕು ಅಂತ ಅದನ್ನು in advance he had you know understood the problem. He was a visionary ಅಂತ. ಸೊ ಅದು ನಾವು ಕ್ರಾಂತಿಕಾರಿ ಮತ್ತು ಪುರೋಗಾಮಿ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಅವನು ಅನೇಕ ವಿಷಯಗಳಲ್ಲಿ ಮೊದಲಿನವನಾಗಿದ್ದ. ಇದೊಂದು ಸ್ವಲ್ಪ ನೆನಪು ನಮ್ಮ ವಿದ್ಯಾರ್ಥಿಗಳು, ನಮ್ಮ ಯುವಕರು. First in many things. He was a beginner For all and which became a, he became a role model for others. Even Britishers appreciated his administrative measures. ಬ್ರಿಟಿಷರ ವಿರುದ್ಧ ಅವರು ಅವರ ಬ್ರಿಟಿಷ್ ಸೇನಾಪತಿಗಳು, ಬ್ರಿಟಿಷ್ ಅಧಿಕಾರಿಗಳು ಟಿಪ್ಪುವಿನ ಜಾಣ್ಮೆಯನ್ನು ಮೆಚ್ಕೊಂಡಿದ್ದಾರೆ. Administrative skill skill is very required, very much required. ಅದಕ್ಕಾಗಿ ಹೈದರ್ನು ಅವನಿಗೆ ಮೊದಲೇ ಹೇಳಿದ್ದ, ನಿನಗೆ ಸಾಮ್ರಾಜ್ಯ ಸಿಗಬಹುದು, ಆದ್ರೆ ನೀನು ಸರಿಯಾಗಿ ಆಡ ಆಡಳಿತ ನಡೆಸಿದ್ರೆ ಅದು ಕೈ ತಪ್ಪಿ ಹೋಗ್ತದೆ ಅಂತ ಅವನು ಮೊದಲೇ ಸೂಚನೆ ಕೊಟ್ಟಿದ್ದ ಹೈದರ್ ಮಗನಿಗೆ. So you must be very careful ಅಂತ. ಸೊ this ಈ ರೀತಿಯ ಒಂದು ಆ, ಸಂಸ್ಕಾರ ಟಿಪ್ಪುಗಿತ್ತು. ಯಾರು ಹೈದರಲ್ಲಿ ಕೊಟ್ಟಿದ್ದು. ತನ್ನ ತಂದೆಯಿಂದ ಬಂದ ಎಲ್ಲಾ ಸೂಚನೆಗಳನ್ನು, ಕೆಲವು ನಾವು ಹುಕುಮನಾಮ ಅಂತೇವೆ, ಕೆಲವು ಹುಕುಮನಾಮಗಳನ್ನು ಕೂಡ ಅವರು ನೋಡ್ತಿದ್ರು, ಪ್ರಿಸರ್ವ್ ಮಾಡ್ತಿದ್ರು, ಮೇಲಿಂದ ಮೇಲೆ ಅವರು ಚೆಕ್ ಮಾಡ್ತಿದ್ರು. ಹಾಗೆ ಟಿಪ್ಪು ಸುಲ್ತಾನನೇ ಭಾರತದಲ್ಲಿ ಮೊಟ್ಟ ಮೊದಲ ಜಾರಿಗೆ ಕ್ಷಿಪಣಿ ಪ್ರಯೋಗ ಮಾಡಿದ್ದು. ಈ ಕ್ಷಿಪಣಿ ಪ್ರಯೋಗ ಮಾಡಿದ್ದು ಟಿಪ್ಪು ಸುಲ್ತಾನ ಫಸ್ಟ್. ನಾವೀಗ ರಾಕೆಟ್ ಅಂತ launching, rocket launching in space technology Tipu Sultan ಆವಾಗಲೇ ಗ್ರಹಿಸಿದ. ಇಲ್ಲ, ಯಾರೂ ಮಾಡಲಿಲ್ಲ. See this even his actions ಅಂದ್ರೆ ಮಾಜಿ ರಾಷ್ಟ್ರಪತಿ Bharat Ratna A P J Abdul Kalam ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ, ಆತ್ಮಕಥನದಲ್ಲಿ wings of fire, wings of fire ಎಂಬ ಅವರ ಇದರಲ್ಲಿ ಅವನು A P J Abdul Kalam ಅವರು ಟಿಪ್ಪುವಿನ ಈ ಒಂದು ಇನೋವೇಟಿವ್ ಮೆಜರ್ಸ್, ಹೊಸ ತಂತ್ರಜ್ಞಾನವನ್ನು ಮೆಚ್ಚಿಕೊಂಡಿದ್ದಾನೆ. ಅದೇ ಅವರಿಗೆ ಬೇಸರ, ಸ್ಪೇಸ್ ಟೆಕ್ನಾಲಜಿಗೆ ಬೇಸಾದ ಟಿಪ್ಪುವಿನ ಈ ಕ್ಷಿಪಣಿ ಪ್ರಯೋಗ ಇದನ್ನು. ಅದಕ್ಕಾಗಿ ಈ ಟಿಪ್ಪು ಸುಲ್ತಾನನ ಈ ತಂತ್ರಜ್ಞಾನ ಅಂದ್ರೆ ಕ್ಷಿಪಣಿ ತಂತ್ರಜ್ಞಾನವನ್ನು, ಪ್ರೌಢಿಮೆಯನ್ನು A P J Abdul Kalam ಅವರು ಹೊಗಳಿದ್ದಾರೆ. ಅಂದಮೇಲೆ ಅಂಥ ಮಹಾನ್ ವ್ಯಕ್ತಿ ಟಿಪ್ಪು ಸುಲ್ತಾನ್ ಎಲ್ಲ ಆಡಳಿತವನ್ನು, ಅವನ ಮಿಲಿಟರಿ ಚಾಕಚಕ್ಯತೆಯನ್ನು ನೋಡಿ, ವ್ಯವಸ್ಥೆಯನ್ನು ನೋಡಿ ಮೆಚ್ಚಿಕೊಂಡಿದ್ದಾರೆ A P J Abdul Kalam ಅವರು. ಅವರು ಹಾಗೆ ಅಲ್ಲ, ನೌಕಾನೆಲೆ, ಯುದ್ಧ ನೌಕೆಗಳನ್ನು, ವಾರ್ಶಿಪ್ಸ್, ನಲವತ್ತು ವಾರ್ಶಿಪ್ಸ್ ಇದ್ದುವಂತೆ ಟಿಪ್ಪು ಸುಲ್ತಾನ್. ಅವು ಹೆಚ್ಚಿದ್ದದ್ದು ಮಂಗಳೂರು, ಕಾರವಾರದಲ್ಲಿ ಮತ್ತು ಸದಾಶಿವಗಡ ಅಂತ ಅಲ್ಲೇ ಒಂದು ಹಳ್ಳಿ, ಕಾಳಿ ನದಿಯ ದಂಡೆಗೆ ಸದಾಶಿವಗಡ, ಅಲ್ಲಿ ಇದ್ದು ಟಿಪ್ಪುವಿನ ಎಲ್ಲ ಹಡಗು. ಬಹುಶಃ ಅದಕ್ಕಾಗಿ ನಮ್ಮ ಸರ್ಕಾರ ಕಾರವಾರದಲ್ಲಿ ಸೀಬರ್ಡ್ ಎಂಬ ನೌಕಾ ನೆಲೆ ಸ್ಥಾಪಿಸಲಿಕ್ಕೆ ಫಸ್ಟ್ ಆ ಸ್ಪಾಟ್ ಅನ್ನು ಸೆಲೆಕ್ಟ್ ಮಾಡಿದ್ರು. ಅದಕ್ಕಾಗಿ ಕಾರವಾರದಲ್ಲಿ ಸೀ ಬರ್ಡ್ ಎಂಬ ದೊಡ್ಡ, ಏಷ್ಯಾದಲ್ಲೇ ದೊಡ್ಡ ನೌಕಾನೆಲೆ ಕಾರವಾರದಲ್ಲಿ ಇದೆ. ಬಹುಶಃ ಇದಕ್ಕೆ ಟಿಪ್ಪು ಸುಲ್ತಾನ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಅವನ ಒಂದು ಏನು ಬೆಸ್ಟ್ ಅಂದರೆ ಆ ಒಂದು ದಂಡೆ ಪ್ರದೇಶ ಸೇಫ್ಟಿ ಸಲುವಾಗಿ ವಿದೇಶಿಯರು ಸುಲಭವಾಗಿ ಕಾರವಾರಕ್ಕೆ ಬರಲಿಕ್ಕೆ, ಅರಬ್ಬಿ ಸಮುದ್ರದಿಂದ ಬರಲಿಕ್ಕೆ ಸಾಧ್ಯ ಇದ್ದಿಲ್ಲ. ಆ ಈಗಲೂ ಕೂಡ it is very protected. ಅದಕ್ಕಾಗಿ naval experts must have selected Karwar for that sea bird naval base ಅಂತ. ಯಾರು ಕಾರವಾರಕ್ಕೆ ಹೋದ ನೋಡಬಹುದು, ದಾರಿ ಮೇಲೆ ಕಾಣ್ತದೆ. ಬಿಣಗಾ ಎಂಬ ಊರಿದೆ, ಅಲ್ಲಿ ಹೋಗುವಾಗ ಮುಂದೆ ಕಾರವಾರ. ಆ ಬಿಣಗಾದಲ್ಲಿ ದೊಡ್ಡ ನೌಕಾನೆಲೆ ನೋಡಿದ್ರೆ ಎಷ್ಟು ನೋಡೋದು ನೋಡ್ತ ನೋಡ್ತಕ್ಕ ನಮ್ಮ ವಿದ್ಯಾರ್ಥಿಗಳು ಹೋಗಿ ನೋಡ್ಬೇಕು ನೌಕಾನೆಲೆ, ಸೀ ಬರ್ಡ್ ನೌಕಾನೆಲೆ. ಸೊ ಇದರ ಒಂದು ಏನು ಪ್ರಾರಂಭ ಮಾಡಿ ತೋರಿಸಿದ್ರು ಟಿಪ್ಪು ಸುಲ್ತಾನ್. ಎಲ್ಲಿ ಸೇಫ್ ಇದೆ ಅಲ್ಲಿ ವಾರ್ಶಿಪ್ಸ್ ಇರಬೇಕು, ಯುದ್ಧದ ನೌಕೆಗಳು ಇರುವುದಕ್ಕೆ ಸೇಫ್ಟಿ ಬೇಕು. ವೈರಿಗಳು ಬಂದು ಅಟ್ಯಾಕ್ ಮಾಡಬಾರ್ದು, ಶಿಪ್ಗಳನ್ನು ಹಡಗುಗಳನ್ನು ನಾಶ ಮಾಡಬಾರ್ದು. ಹಾಗೆ ಅನೇಕ ಕಡೆಗೆ ನಾವು ಕೋಟೆಗಳನ್ನು, ವ್ಯಾಪಾರದ ಕೋಟೆಗಳನ್ನು ಸ್ಥಾಪಿಸ, ಟ್ರೇಡ್ ಡಿಪೋಸ್ ಟ್ರೇಡ್ ಡಿಪೋಸ್ ಅದು ಕಾರವಾರದಲ್ಲಿ ಇತ್ತು. ಅಲ್ಲಿ ಮತ್ತೆ ಹಡಗು ಕಟ್ಟುವ ವ್ಯವಸ್ಥೆ ಕೂಡ ಮಾಡಿದೆ. ಅದು ಸದಾಶಿವಗಡದಲ್ಲಿ ಇದೆ. ಅದು ನಮ್ಮ ಊರು, ನಮ್ಮ ನಮ್ಮ ಮನೆ ಸಮೀಪ ಇದೆ ಸದಾಶಿವಗಡ. ಅಲ್ಲಿ ನಾವು ವಿದ್ಯಾರ್ಥಿಗಳಿದ್ದಾಗ ನೋಡ್ತಿದ್ದೀವಿ. ಆ ಇನ್ನು ಕುರುಗಳು ಇತ್ತು, ಆದ್ರೆ ಇದು ಸರ್ಕಾರಿ ಜಮೀನು ಅಂತ ಅದನ್ನು ನೆಲಸಮ ಮಾಡಿದ್ರು. ಮತ್ತು ಅಲ್ಲಲ್ಲಿ ಬೇರೆ ಬೇರೆ ಆಫೀಸ್ಗಳು, ಟೂರಿಸಂ ಟೂರಿಸಂ ಡಿಪಾರ್ಟ್ಮೆಂಟ್ ಅದನ್ನು ಆಕ್ರಮಿಸಿಕೊಂಡ ಆ ಪ್ರದೇಶ. ಹೀಗೆ ಟಿಪ್ಪು ಸುಲ್ತಾನ ನಾವೇನು ವ್ಯವಸ್ಥೆ ಮಾಡಿದ್ದ ಶಿಪ್ ಬಿಲ್ಡಿಂಗ್ ವರ್ಕ್ಶಾಪ್ ಅಂತ ಹೇಳ್ತೀವಿ, ಅಂಥವನ್ನು ಸ್ಥಾಪಿಸಿದ ನಮ್ಮ ಕರ್ನಾಟಕದಲ್ಲಿ, ಮಂಗಳೂರಿನಲ್ಲಿ ಕೂಡ. ಎಷ್ಟು ಎಷ್ಟು ಹೆಮ್ಮೆಯ ವಿಷಯ. ಅನೇಕ ವಿಷಯಗಳಲ್ಲಿ ಪ್ರಾರಂಭ. ಹಾಗೆ ಮತ್ತೊಂದು ರೇಷ್ಮೆ ಉದ್ಯಮಿಯ ಪಿತಾಮಹ, ಚೈನಾದಿಂದ ರೇಷ್ಮೆ ಹೂಗಳನ್ನು ಸ್ಥಾಪಿಸುವಂತಹ ಒಂದು ಪಾಲ್ಯ ಅವರು ಬೆಳೆಸುವಂತಹ ವ್ಯವಸ್ಥೆ, ಅವರನ್ನು ಕಾರ್ಮಿಕರನ್ನು ಕರೆಸಿದ್ದಂತೆ. ಹಾಗೆ ಷೇರು ವ್ಯವಹಾರದ ಪಿತಾಮಹ, ಕರ್ನಾಟಕದಲ್ಲಿ ಪಾನ ನಿರೋಧವನ್ನು ಮೊಟ್ಟ ಮೊದಲಾಗಿ ಜಾರಿಗೆ ತಂದ ಶ್ರೇಯಸ್ಸು ಕೀರ್ತಿ ಟಿಪ್ಪು ಸುಲ್ತಾನಿಗೆ ಸಲ್ಲುತ್ತದೆ. ಪಾನ ನಿರೋಧ ಅದರ ಸಲುವಾಗಿ ನಿಮ್ಮ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಇಲ್ಲಿ ಲೈನ್ ಬಜಾರ್ನಲ್ಲಿ ದೊಡ್ಡ ದಂಗೆ ವಿರೋಧ ಆಯಿತು, ಪಾನ ನಿರೋಧ. ಯಾಕಂದ್ರೆ ನಮ್ಮ ಮುಸ್ಲಿಂ ಯುವಕರು, ಮೂರು ಮಂದಿ ಯುವಕರು ಮುಸ್ಲಿಂ ಯುವಕರು ಹತರಾದ್ರಲ್ಲಿ. ಅದಕ್ಕೆ ಪಾನ ವಿರೋಧ ಅಂದ್ರೆ ಅಲ್ಲಿ ವಿದೇಶಿಯರ ಅಂಗಡಿ ಹಾಕಬಾರ್ದು, ಆದ್ರಿಂದ ಅದನ್ನು ಮಾಡಬೇಕು. ಬ್ಲಾಸ್ಟ್ ಮುಗಿಸ್ತೇನೆ ನಾನು. ಉರ್ದು ಪತ್ರಿಕೆಯ ಪಿತಾಮಹ ಫೌಜಿ ಅಖಬಾರ್ ಎಂಬ ಮೊಟ್ಟ ಮೊದಲು ಉರ್ದು ಪತ್ರಿಕೆ ಟಿಪ್ಪು ಸುಲ್ತಾನ ಕಾಲದಲ್ಲಿ ಆಯಿತು. ಶ್ರೀರಂಗಪಟ್ಟಣದಲ್ಲಿ ಜಮೀವುಲ್ ಉಮರ್ ಎಂಬ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿತ್ತು. ಅದು ಕೀರ್ತಿ ನಮ್ಮ ಟಿಪ್ಪು ಸುಲ್ತಾನ್ಗೆ ಸಲ್ಲಿಸ್ತದೆ. ಹಾಗೆ ಆ, ನಾವು ನೋಡುತ್ತೇವೆ, ಸಾಮ್ರಾಜ್ಯ ಸ್ಥಾಪನೆಯಿಂದ ಅವನು ಮಾಡಿದ ಒಂದು ಏನು ಸ್ಥಾಪನೆ, ಅಫ್ಕೋರ್ಸ್ ಬ್ರಿಟಿಷರಿಂದ ಹೋರಾಟ ಮಾಡಿ ಹದಿನೇಳು ಹತ್ತೊಂಬತ್ತರಲ್ಲಿ ತೀರ್ಕೊಂಡ, ವೀರ ಸ್ವರ್ಗವನ್ನು ಸೇರಿದ. ಆದರೆ ಅವನು ಮಾಡಿದ ಸುಧಾರಣೆಗಳು ಬಹಳ ಇದ್ದಾವೆ. ಅದಕ್ಕೆ ನಾನು ಸರ್ ಮೂರು ತಾಸಾದ್ರೂ ಬೇಕು ಟಿಪ್ಪು ಸುಲ್ತಾನ್ ಪೂರ ಇತಿಹಾಸ ಹೇಳ್ಬೇಕಂದ್ರೆ. ಆದರೆ ಸಮಯದ ಒಂದು ಮಿತಿ ಇದ್ದರಿಂದ ನಾನು ಇಲ್ಲಿ ಸಂಕ್ಷಿಪ್ತವಾಗಿ ಮುಗಿಸಿದ್ದೇನೆ. ಬಹಳ ಇನ್ಫಾರ್ಮೇಶನ್ ಇದೆ. ಈ ತಾಳೆ ಬಂದು ಕೈಫಿಯತ್ತು ಮತ್ತು ಯಾದಿಗಳು, ಕಿಲ್ಲೆ, ಯಾದಿ ಕಿಲ್ಲೆ ಧಾರವಾಡ, ಟಿಪ್ಪು ಸುಲ್ತಾನ್ ವಂಡರ್ಫುಲ್. ಅವು ಎಲ್ಲ ನಾವು ಒಂದು ದೊಡ್ಡ ದೊಡ್ಡ ಇವು ದಾಖಲೆಗಳು, ಅದನ್ನು ಓದಿದ್ರೆ ನಮ್ಗೆ ಹೊಸ ಮಾಹಿತಿ ಸಿಗ್ತದೆ. ಟಿಪ್ಪು ಸುಲ್ತಾನ್ ಕಾಲದ ಹೊಸ ನೀತಿ ಧೋರಣೆ ನಮ್ಗೆ ಗೊತ್ತಾಗ್ತದೆ ಮತ್ತು ಅಭಿಮಾನ ಉಂಟಾಗ್ತದೆ. ಹಾಗಾಗಿ ನಾನು ಇಲ್ಲಿಗೆ ಮುಗಿಸ್ತೇನೆ. ನಾನು ಹೆಚ್ಚು ಮುಗಿಸಿಲ್ಲ.